ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇರುವ 5267 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಮುಂದುವರಿದು, ಇಲಾಖೆಯಲ್ಲಿ ಇನ್ನೂ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ತರ್ಕಬದ್ಧಗೊಳಿಸಿ 5000 ಹುದ್ದೆಗಳನ್ನು ಭರ್ತಿ ಮಾಡಲು ಕ್ರಮ ವಹಿಸಲಾಗುವುದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ಕ್ಲಿಪ್ ನೋಡ್ಕೊಂಬಂದ್ರಲ್ಲ. ಇವತ್ತಿನ ಬಜೆಟ್ನಲ್ಲಿ ನಾವು ನೇಮಕಾತಿಯ ಕುರಿತು HK ಮತ್ತು ನಾನ್ HKಗೆ ಎಷ್ಟು ಪೋಸ್ಟ್ ಕಾಲ್ ಮಾಡಿದ್ದಾರೆ, ಅಷ್ಟೇ ಅಲ್ಲದೆ ಅತಿಥಿ ಶಿಕ್ಷಕರ ಗೌರವಧನ ಆಗಿರ್ಬೋದು, ಅತಿಥಿ ಉಪನ್ಯಾಸಕರ ಗೌರವಧನ ಹೆಚ್ಚಳ ಮಾಡಿರೋದನ್ನು ನಾವಿಲ್ಲಿ ನೋಡಬಹುದು. ಹೈದರಾಬಾದ್ ಕರ್ನಾಟಕಕ್ಕೆ 5767 ಪೋಸ್ಟ್ಗಳು, ನಾನ್ HKಗೆ 5000ಗಳ ಪೋಸ್ಟ್ಗಳಂತ ಮೆನ್ಷನ್ ಮಾಡಿರೋದನ್ನ ನೋಡಬಹುದು. ಒಂಥರ ಇದು ನಮಗೆ ಗ್ರೀನ್ ಸಿಗ್ನಲ್ ಸಿಕ್ಕಾಗೆ ಅನ್ಕೋಬೇಕು. ಒಳ ಮೀಸಲಾತಿ ಗೊಂದಲ ಮುಗಿದ ತಕ್ಷಣ ನೇಮಕಾತಿ ಆಗೋ ಚಾನ್ಸಸ್ ತುಂಬ ಇದೆ. ಈ ಬಜೆಟನ್ನು ಪಾಸಿಟಿವ್ ಆಗಿ ತೆಗೆದುಕೊಳ್ಳೋಣ. ಈ ಚಾನ್ಸಸ್ ಮಿಸ್ ಮಾಡ್ಕೊಳೋದು ಬೇಡ, ಯಾಕಂದರೆ ಮತ್ತೆ ಸಿಗೋದು ಎಷ್ಟು ವರ್ಷ ಆಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಬಜೆಟ್ನಲ್ಲಿ ಮಂಡನೆ ಆಗೈತಂದ್ರೆ ನೇಮಕಾತಿ ಆಗೋ ಚಾನ್ಸಸ್ ಐತಿ ಅಂತ ಅರ್ಥ. ಇದು ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆ ಇದ್ದ ಹಾಗೆ. ಸೊ ಈ ಅವಕಾಶನ ನಾವು ಬಿಡೋದು ಬೇಡ. ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ಕರ್ನಾಟಕ TET ಕೂಡ ಕಾಲ್ ಆಗೋ ಚಾನ್ಸಸ್ ತುಂಬ ಇರೋದ್ರಿಂದ ನಮ್ಮ ತಯಾರಿ ಇವತ್ತಿನಿಂದನೇ ಶುರು ಆಗಬೇಕು. ಸೊ ಇವತ್ತಿಂದ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಿ. ಅಷ್ಟೇ ಅಲ್ಲದೆ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರ ಗೌರವಧನವನ್ನು 2000 ಹೆಚ್ಚಳ ಮಾಡಿರುವುದನ್ನು ಇವತ್ತಿನ ಬಜೆಟ್ನಲ್ಲಿ ನಾವು ನೋಡಬಹುದು.
ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಅತಿಥಿ ಶಿಕ್ಷಕರು ಮತ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಉಪನ್ಯಾಸಕರಿಗೆ ಪ್ರಸ್ತುತ ನೀಡಲಾಗುತ್ತಿರುವ ಮಾಸಿಕ ಗೌರವಧನವನ್ನು ತಲಾ 2000 ರೂಪಾಯಿ ಹೆಚ್ಚಿಸಲಾಗುವುದು.